1 ಎಕರೆ 30 ಕೂಡ 30 ಸೆನ್ಸ್ ಸರ್ಕಾರ PO ಹೆಸರಿನಲ್ಲಿ ಸಿಕ್ತು. ಹಲವಾರು ಜನ ಸಹಾಯ ಸಹಕಾರ ಸಿಕ್ತು. ಇನಿ ಕೂಡ karnataka ಜನರಿಂದ ಸಹಾಯ ಸಹಕಾರ ಬೇಕು.
ಪದ್ಮಶ್ರೀ ಪುರಸ್ಕಾರ ಹಾಜಬ್ಬರ ಇದು ಪರಿಶ್ರಮದಿಂದ ಈ College ಇಲ್ಲೇ ತನಕ ಬಂತು.
ಅನೇಕ ವರ್ಷಗಳಿಂದ ಈ ಒಂದು ಕನಸನ್ನ ಕಂಡವರು ಇವತ್ತು ಆ ಕನಸು ನನಸಾಗಿದೆ.
ಹೇಗೆ ಏನಂತ ಹೇಳಿದರೆ, ಕೆಲವು ಇಲ್ಲಿಯ ನಮ್ಮ ಹೆಣ್ಣು ಮಕ್ಕಳು ಕಳೆದ ಸಾಲಿನಲ್ಲಿ ಕಾಲೇಜಿಗೆ ಹೋಗದವರಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ನಾವು ಈ ಸಲ ಇಲ್ಲಿಗೆ ಬರ್ತೇವೆ ಅಂತ ನಮಗೆ ಫೋನ್ ಮುಖಾಂತರ ಎಲ್ಲ ಹೇಳ್ತಾ ಇದ್ದಾರೆ.
ಈಗ ಹೊಸ 24ರಲ್ಲಿ ಹೊಸ ಹರೇಕಳ ನೇಪಾರ್ಪು ಸರ್ಕಾರಿ ಶಾಲೆಗೆ PUC ಈಗಿನ ಸರ್ಕಾರ ಸ್ಯಾಂಕ್ಷನ್ ಆಗಿ ಡೆಪ್ಯುಟೇಷನ್ ಟೀಚರ್ ಕೂಡ ಕೊಟ್ಟರು. DDPI ಬಂದು ಜೇನಾಗಿ ಮಕ್ಕಳು ಸೇರಿಸ್ಪಡೆ ಆಗ್ತಾರೆ. 1 ಎಕರೆ 30 ಕೂಡ 30 ಸೆನ್ಸ್ ಸರ್ಕಾರ PO ಹೆಸರಿನಲ್ಲಿ ಸಿಕ್ತು. ಹಲವಾರು ಜನ ಸಹಾಯ ಸಹಕಾರ ಸಿಕ್ತು. ಇನಿ ಕೂಡ karnataka ಜನರಿಂದ ಸಹಾಯ ಸಹಕಾರ ಬೇಕು. ಬಿಲ್ಡಿಂಗ್ ಆಗಬೇಕು, ಅಭಿವೃದ್ಧಿ ಆಗಬೇಕು, ಎಲ್ಲ ಚಟುವಟಿಕೆಯಲ್ಲಿ ಇನಿ ಕೂಡ ಪಾಲು. ಮುಂದಿನಲ್ಲಿ ಹರೇಕಳದಲ್ಲಿ ಒಳ್ಳೆಯ ಮಕ್ಕಳು ಬಂದು ವಿದ್ಯಾಭ್ಯಾಸ ಕಲ್ಕೊಂಡು ಒಳ್ಳೆ ಆಗಲಿ. ಶಿಕ್ಷಣ ಸಚಿವರಿಂದ karnatakaದ ಎಲ್ಲ ನನ್ನ MLA ಅಲ್ಲ ಉಸ್ತುವಾರಿ ಮಂತ್ರಿ, ಇದು ಶಿಕ್ಷಣ ಸಚಿವರು, ನಮ್ಮ ಮುಖ್ಯಮಂತ್ರಿಗೆ ಮತ್ತು ಜಿಲ್ಲೆಗೆ ಯಾರೆಲ್ಲ ನನಗೆ ಸಹಾಯ ಮಾಡಿದ ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದ. ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ನಮಗೆ 1 ಎಕರೆ 30 ಸೆನ್ಸ್ ಬದರುದಿದ್ದರು. 2020, 22, 20ರಲ್ಲಿ 1 ಎಕರೆ 30 ಸೆನ್ಸ್ DCಗೆ ಕೂಡ ಅವರು ಶಿಫಾರಸು ಮಾಡಿಕೊಟ್ಟರು. ಅಲ್ಲಿ ಬೇರೆ ಬೇರೆ ಜನ ನಮಗೆ ಸಹಾಯ ಮಾಡಿದ್ದಾರೆ. ಬೋರ್ವೆಲ್ಲು, ಕಾಂಪೌಂಡ್ ವಾಲು ಇಂಥದ್ದೆಲ್ಲ ಆಗಬೇಕು. ಇನ್ನೂ ಕೂಡ ಅಭಿವೃದ್ಧಿ ಆಗ ಇಲ್ಲೇ ನಡೆಸೋದು ತಲ್ಕಾಲ ಆಗಿ ಮಕ್ಕಳು ಸೇರ್ತಾರೆ. ಮುಂದಿನಲ್ಲಿ ಜೂನ್ ನಂತರ ಜೂನ್ಗೆ ಸ್ಟಾರ್ಟ್ ಆಗ್ತದೆ DDPI water. ಇಲ್ಲ, ಸರ್ಕಾರ ಯಾವ ಯಾವ ಥರ ಉಂಟು ಫೀಸ್ ಅಷ್ಟೇ. ಸರ್ಕಾರದಿಂದ ನೇಮಕಾತಿ ಜಾಸ್ತಿ ಮಕ್ಕಳಿಗೆ ಏನಿರಲಿಲ್ಲ ಇಲ್ಲ.
ನನ್ನ ಹೆಸರು ಡಾಕ್ಟರ್ ಅಬ್ದುಲ್ ರಜಾಕ್. ಈಗ ಸರ್ಕಾರಿ ಪದವಿ ಪೂರ್ವ College ನ್ಯೂ ಪಡ್ಪು HarekalaHajabba ಈಗಾಗಲೇ ಮಂಜೂರಾತಿಗೊಂಡು ಪ್ರವೇಶಾತಿ ಪ್ರಕ್ರಿಯೆಗಳ ಆರಂಭವಾಗಿವೆ. ಇದರ ಹಿಂದೆ ಪ್ರಮುಖವಾಗಿ ಪದ್ಮಶ್ರೀ ಹಾಜಬ್ಬರವರ ಅಕ್ಷರ ಸಂತ ಇವರ ನಿರಂತರವಾದ ಪ್ರಯತ್ನ ಇದೆ. ಅನೇಕ ವರ್ಷಗಳಿಂದ ಈ ಒಂದು ಕನಸನ್ನ ಕಂಡವರು ಇವತ್ತು ಆ ಕನಸು ನನಸಾಗಿದೆ. 2 ತಿಂಗಳ ಮಟ್ಟಿಗೆ ಅಂದರೆ ದಿನಾಂಕ 7/5/2024ರಂದು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಇದರ ಉಪನಿರ್ದೇಶಕರು CD Jayanna ಇವರು ನನ್ನನ್ನು 2 ತಿಂಗಳ ಮಟ್ಟಿಗೆ ಈ ನಿಯೋಜನೆ ಆಧಾರದಲ್ಲಿ ಪ್ರಭಾರ ಪ್ರಾಂಶುಪಾಲರಾಗಿ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವಂತೆ ಅವರು ನಿರ್ದೇಶನವನ್ನು ನೀಡಿದ್ದಾರೆ. ಆ ಪ್ರಕಾರ ನಾನಿಲ್ಲಿ ದಿನಾಂಕ 8/5/2024ರಂದು ಪ್ರಭಾರ ಪ್ರಾಂಶುಪಾಲನಾಗಿ ಕರ್ತವ್ಯಕ್ಕೆ ಹಾಜರಾಗಿದ್ದೇನೆ. ನಿನ್ನೆ ಅಪ್ಲಿಕೇಶನ್ ಕೊಡಲಿಕ್ಕೆ ಆರಂಭ ಆಯಿತು. 5 ವಿದ್ಯಾರ್ಥಿಗಳು, ಅದರಲ್ಲಿ 4 ವಿದ್ಯಾರ್ಥಿನಿಯರು ಮತ್ತು 1 ವಿದ್ಯಾರ್ಥಿ, 1 ಹುಡುಗ, 4 ಹುಡುಗಿಯರು ಪ್ರವೇಶಾತಿಗಾಗಿ ಅರ್ಜಿಯನ್ನು ತೆಗೆದುಕೊಂಡು ಹೋಗಿದ್ದಾರೆ. ಕನಿಷ್ಠ ಈ ವರ್ಷ ಒಂದು 50 ವಿದ್ಯಾರ್ಥಿಗಳಿಗಾದರೂ ಇಲ್ಲಿ ಪ್ರವೇಶಾತಿಯನ್ನು ಪಡಿಬೇಕು. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನವನ್ನು ನಾವು ಮಾಡ್ತೇವೆ.
ನಮ್ಮ ಗ್ರಾಮಕ್ಕೆ ಇದೊಂದು ಇದಿತ್ತು, College ಬೇಕಂತ. ಬೇರೆ ಎಲ್ಲ ವಿವಿಧ ಮೂಲಭೂತ ಸೌಕರ್ಯಗಳು ನಮಗೆ ಇಲ್ಲಿ ಆಸ್ಪತ್ರೆ ಆಗಿರಲಿ, ಪಂಚಾಯತ್ ಆಗಿರಲಿ, ಬ್ರಿಡ್ಜಿ, ಕುಡಿಯುವ ನೀರಿಗೆ ಸಂಬಂಧಪಟ್ಟ ಎಲ್ಲ ಇದಾಗಿದೆ. ಇದರದೊಂದು ಒಂದು ಇದಿತ್ತು, ಇದರಲ್ಲಿ ಒಂದು ಹಠ ಹಿಡಿದಿದ್ರು, ಇದು College ಆಗಬೇಕಂತಲೇ. ಹೇಗೆ ಏನಂತ ಹೇಳಿದರೆ, ಕೆಲವು ಇಲ್ಲಿಯ ನಮ್ಮ ಹೆಣ್ಣು ಮಕ್ಕಳು ಕಳೆದ ಸಾಲಿನಲ್ಲಿ ಕಾಲೇಜಿಗೆ ಹೋಗದವರಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ನಾವು ಈ ಸಲ ಇಲ್ಲಿಗೆ ಬರ್ತೇವೆ ಅಂತ ನಮಗೆ ಫೋನ್ ಮುಖಾಂತರ ಎಲ್ಲ ಹೇಳ್ತಾ ಇದ್ದಾರೆ. ದೂರ ಆಗ್ತದೆ ಅಂತ PUC ಹೋಗದ ಹೆಣ್ಮಕ್ಳಿದ್ದಾರೆ. ಅದು ಕೂಡ ಒಂದು ನಮಗೆ ಒಂದು ತುಂಬ ಸಂತೋಷ ಆಗ್ತದೆ. ತಾತ್ಕಾಲಿಕವಾಗಿ ಈಗ ಪ್ರಿನ್ಸಿಪಾಲನ್ನು ಕೂಡ ನೇಮಕ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ಆರ್ಟ್ಸ್ ಮತ್ತು ಕಾಮರ್ಸ್. ಮುಂದಿನ ದಿನಗಳಲ್ಲಿ ಅಲ್ಲಿ ಹೊಸ College ಆದ ನಂತರ ಬೇರೆ ಬೇರೆ ಇದನ್ನು ಮಾಡುವಂಥ ಒಂದು ಪ್ರಯತ್ನ ನಾವು ಮಾಡಬೇಕಂತ ಇದ್ದೇವೆ.
College ಬಂದದ್ದು ನಮ್ಮ ಊರಿಗೆ ಹರೇಕಳಕ್ಕೆ ಮತ್ತು ಅಂಬ್ಲಮೊಗರಿಗೆ ಹತ್ತಿರವಾಗುವಂಥ ಕಾಲೇಜಾಗಿದೆ. ಇದು ನಮ್ಮ ಹಾಜಬ್ಬರ ಪರಿಸರದ ಪದ್ಮಶ್ರೀ ಪುರಸ್ಕಾರ ಹಾಜಬ್ಬರ ಪರಿಶ್ರಮದಿಂದ ಈ College ಇಲ್ಲೇ ತನಕ ಬಂತು. ಅವರ ಪಟ್ಟ ಪರಿಶ್ರಮಕ್ಕೆ ಅವರಿಗೆ ತಕ್ಕ ಪ್ರತಿಫಲ ನಮ್ಮ ಊರಿಗೆ ಲಭಿಸಿದೆ. ಇದು ನಮಗೆ ತುಂಬ ಸಂತೋಷ ಆಗ್ತದೆ. ಅಂದರೆ ನಮ್ಮ ಮಕ್ಕಳು ದೂರ ದೂರ ಕಾಲೇಜಿಗೆ ಹೋಗ್ತಾ ಇದ್ದಾರೆ. ಆದರೆ ಇನ್ನು ಬಡವರಾದಂಥ ವಿದ್ಯಾರ್ಥಿಗಳು ಮನೆಯಲ್ಲೇ ಉಳಿದಿದ್ದಾರೆ. ಅವರಿಗೆ ಬಸ್ಸಿಗೆ ಹಣ ಇಲ್ಲದೆ ಎಲ್ಲ ತುಂಬ ಕಷ್ಟಪಡ್ತಾ ಇದ್ದಾರೆ. ಆದ ಕಾರಣ ಈ College ಆದದ್ದು ನಮಗೆ ತುಂಬ ಖುಷಿಯಾಗಿದೆ.
ನಾವು ಹರೇಕಳ ಗ್ರಾಮದಲ್ಲಿ ಪದ್ಮಶ್ರೀ ಪ್ರಶಸ್ತಿ ಪಡೆದುಕೊಂಡಂತಹ ನಮ್ಮ ಹಾಜಬ್ಬರವರ ಪದವಿ ಪೂರ್ವ ಕಾಲೇಜಿಗೆ ಅನುಮತಿ ಸಿಕ್ಕಿದೆ. ಅದು ಎಲ್ಲ ಹರೇಕಳ ಗ್ರಾಮದವರಿಗೆಲ್ಲರಿಗೂ ಒಂದು ಖುಷಿಯ ವಿಷಯ.
ನಮ್ಮ ಇಲ್ಲಿನ ವಿದ್ಯಾರ್ಥಿಗಳು ದೂರ ದೂರದ ಕಡೆ ಹೋಗುತ್ತಿರುವಾಗ ಈ ಸಂದರ್ಭದಲ್ಲಿ ಈ ಒಂದು ದೊಡ್ಡ ಕನಸನ್ನು ಕಂಡಂತಹ Harekala Hajabbaರವರು ಬಹಳ ಒಂದು ತನ್ನ ಸತತ ಪ್ರಯತ್ನದಿಂದ ನ್ಯೂಪಡ್ಪು ಪರಿಸರದಲ್ಲಿ ಒಂದು ಪದವಿ ಪೂರ್ವ ಕಾಲೇಜಿಗಾಗಿ ಪ್ರಯತ್ನ ಪಟ್ಟದ್ದು ನಮ್ಮೆಲ್ಲರ ಈ ಊರಿನವರ ಒಂದು ಹೆಮ್ಮೆಯ ಸಂಗತಿಯಾಗಿದೆ.